ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ದೀಪು ಪುಟ್ಟನ ಹುಡ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಸುಮಿತ್ರಾ ಅಮ್ಮಮ್ಮಮ್ಮಮ್ಮ ಅಂತ ಕೂಕೊಂಡು ಹೋಗ್ತಾ ಇರಬೇಕಾದ್ರೆ ಸೆಕ್ಯೂರಿಟಿ ಏನಾಯಿತು ಮೇಡಮ್ ಅಂತ ಕೇಳ್ತಾ ಇರ್ತಾರೆ. ರಮೇಶ್ ಅವರೇ, ದೀಪನೆಲ್ಲಾದರೂ ನೋಡಿದ್ರ ಅಂತ ಅಂದಾಗ ಇಲ್ಲ ಮೇಡಮ್ ಅಂತ ಅಂದಾಗ ಈ ಪುಟ್ಟ ಎಲ್ಲೋದ್ಲು ಅಂತ ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೀಪು ಕಾರಿಂದ ಔತ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಡನ್ನಾಗಿ ಸುಮಿತ್ರಾ ನೋಡಿ, ಏನಾಯಿತು ಅಮ್ಮಮ್ಮ, ಯಾಕೆ ಇಲ್ಲಿ ಬಂದು ಬಚ್ಚಿಟ್ಕೊಂಡಿದ್ದೀಯಾ ಅಂತ ಮುತ್ಕೊಡ್ತಾ ಇರ್ತಾಳೆ. ಏನು ಗೊತ್ತಾ ಅಮ್ಮಮ್ಮ, ನನ್ನನ್ನು ಕಂಡ್ರೆ ಮನೇಲಿ ಯಾರಿಗೂ ಇಷ್ಟನೇ ಇಲ್ಲ, ಯಾರು ನನ್ನನ್ನು ಪ್ರೀತಿ ಮಾಡೋದಿಲ್ಲ ಅಂತ ಅಳ್ತಾ ಇರಬೇಕಾದ್ರೆ ಹಾಗೆಲ್ಲ ಅನ್ಬೇಡ, ನೀನಂತ ಅಂದರೆ ಎಲ್ಲರಿಗೂ ಪ್ರಾಣ, ಸಮಾಧಾನ ಮಾಡ್ಕೊ ಅಂತ ಮುತ್ಕೊಟ್ಟು ಸಮಾಧಾನ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಸಿದ್ದು ಎಲ್ಲರೂ ಸಹ ಹೊರಗಡೆ ಓಡ್ ಬಂದಾಗ ದೀಪು ನೋಡ್ಬಿಟ್ಟು ದೀಪು ಪುಟ್ಟ ಅಂತ ಓಡ್ ಬಂದು, ಯಾಕೆ ನನಗೊಂದು ಮಾತು ಹೇಳ್ದೇನೆ ಎಲ್ಲಿಗೆ ಹೋಗಿದ್ದೆ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಮಗುನ ಸರಿಯಾಗಿ ನಿನ್ನ ಕೈಲಿ ನೋಡ್ಕೊಳಕ್ಕಾಗಲ್ವಾ ಶಾರದಾ, ಮಾಡಿರೋ ತಪ್ಪನ್ನ ಸರಿ ಮಾಡೋಕ್ಕೆ ಅಥವಾ ವಾದ ಮಾಡೋಕ್ಕೆ ನಿನ್ನ ಹತ್ರ ಟೈಮ್ ಇರುತ್ತೆ, ಮಗು ನೋಡ್ಕೊಳ್ಳೋಕೆ ನಿನ್ನ ಹತ್ರ ಟೈಮ್ ಇರಲ್ಲ ಅಲ್ವಾ ಅಂತ ಅಂದಾಗ ಶಾರದಾ ಏನು ಮಾತಾಡದೆ ಕಣ್ಣೀರಾಗ್ತಾ ಇರ್ತಾಳೆ. ತಾಯಿ ಆದವಳು ಮಗುವಿಗೆ ಟೈಮ್ ಕೊಡಬೇಕು, ಸ್ವಲ್ಪ ಸರಿಯಾಗಿ ನೋಡ್ಕೊಂತ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರ್ತಾಳೆ. ಹಾಗೆ ಅನುಸೂಯನು ಸಹ ಹೇಳ್ತಾ ಇರ್ತಾಳೆ, ಅವ್ವ ತಾಯಿ ಎಲ್ಲೋಗಿದ್ದೆ ದೀಪು, ನಮ್ಮನ್ ಬಿಟ್ಟು ಜೀವನ ಬಾಯಿಗೆ ಬಂದಿತ್ತು ಅಂತ ಅನ್ಬೇಕಾದ್ರೆ ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಈ ಅಮ್ಮನ ಮೇಲೆ ಇಷ್ಟು ಕೋಪ ಬಂದಿತ್ತಾ, ನಮ್ಮನ್ ಬಿಟ್ಟು ಹೋಗುವಷ್ಟು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ದೀಪು ಕಣ್ಣೀರಾಗ್ತಾ ಇರ್ಬೇಕಾದ್ರೆ ಯಾಕೆ ಬಂಗಾರಿ ಏನಾಯ್ತು ಹೇಳು ಅಂತ ಅನ್ಬೇಕಾದ್ರೆ ದೀಪು ಒಂದು ಡ್ರಾಯಿಂಗ್ನ ಕೊಡ್ತಾಳೆ. ಅದರಲ್ಲಿ ಸಿದ್ದು ಹಾಗೆ ಶಾರದಾ ಮತ್ತೆ ಅವಳ ಫೋಟೋನ ಬಿಡಿಸಿರ್ಬೇಕಾದ್ರೆ, ನೋಡಿ ಇಲ್ಲಿ ಅಪ್ಪ ಅಮ್ಮ ಹಾಗೆ ಮಗುವಿನ ಫೋಟೋ ಇದೆ, ಇದೇ ರೀತಿ ನಾನು ನಿಮ್ಮ ಜೊತೆ ಇರಬೇಕಂತ ಆಸೆ, ಆದರೆ ಏನು ಮಾಡಲಿ ಅಮ್ಮ, ನಿಮಗೆ ಅಪ್ಪನ ಕಂಡ್ರೆ ಆಗಲ್ಲ, ನನಗೆ ಅಪ್ಪನ ಬಿಟ್ಟು ಇರೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ನನ್ನ ಕಂಡ್ರು ಸಹ ನಿಮಗೆ ಇಷ್ಟ ಇಲ್ಲ ಬಿಡಿ ಅಮ್ಮ, ನಾನೇ ಎಲ್ಲಾದರೂ ಹೊರಟೋಗ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಪುಟಾಣಿ ಅಂತ ಅವಳನ್ನ ಹೇಳ್ಕೊಂಡು ಕಣ್ಣೀರು ಹಾಕೊಂಡು ಈ ಕಡೆ ತಪ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಗ್ರಾನಿ ಹತ್ರ ಹೇಳ್ತಾ ಇರ್ತಾಳೆ, ಛೇ ಎಷ್ಟೇ ಸಹ ಮರೆಯೋಣ ಅಂತ ಅಂದ್ಕೊಂಡ್ರು ಆ ಸತ್ಯನ ನನ್ನ ಕೈಲಿ ಮರೆಯೋಕ್ಕೆ ಆಗ್ತಿಲ್ಲ, ಶಾರದಾ ಈ ಮನೆ ಮಗಳು ಅನ್ನೋ ಸತ್ಯನ ನನ್ನ ಕೈಲಿ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಎಲ್ಲ ನನ್ನ ಹಣೆ ಬರ ಸರಿ ಇಲ್ಲ ಅಂತ ಬೈಕೋತಾ ಇರ್ತಾಳೆ. ಹಾಗೆ ಪಾರಿಜಾತ ಸ್ವಲ್ಪ ಮೆತ್ತಗೆ ಮಾತಾಡು ಗೋಲ್ಡಿ, ಯಾರಾದರೂ ಸಹ ಕೇಳಿಸ್ಕೊತಾರೆ ಅಂತ ಹೇಳ್ತಿರ್ಬೇಕಾದ್ರೆ ವಾಟ್ ಏನಂತ ಹೇಳ್ತಿದ್ರ ಗ್ರಾನಿ, ನನಗೆ ಅಷ್ಟು ಕೋಪ ಬರ್ತಿದ್ದೆ, ಅವಳು ಏನಾದರೂ ಕೈ ಸಿಕ್ಕಿದ್ರೆ ಕತ್ತಿಡ್ದು ಹಾಗೆ ಇಸಕ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ ಅಂತ ಪಾರಿಜಾತನ ಸಾಯ್ಸೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ, ಅಯ್ಯೋ ನಾನು ಶಾರದಾ ಅಲ್ಲ ನಿಮ್ಮ ಗ್ರಾನಿ, ಬಿಟ್ಬಿಡೆ ಬಿಟ್ಬಿಡೆ ಅಂತ ಕಿರ್ಚಾಡ್ತಾ ಇರ್ತಾಳೆ. ಹಾಗೆ ನೋಡು ಗ್ರಾನಿ, ನಾನಂತ ಸ್ಲಮ್ಮಿಗೆ ಹೋಗಲ್ಲ, ಬೇಕಾದ್ರೆ ಆ ಶಾರದಾನೇ ಅಲ್ಲಿಗೆ ಹೋಗ್ಲಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಏನಾದರೂ ಮಾಡಿ ಇಲ್ಲಿಂದ ಅವಳು ಹೋಗಲೇಬೇಕು, ಆ ರೀತಿ ಮಾಡಿ ಅಂತ ಕಿರ್ಚಾಡ್ತಿರ್ಬೇಕಾದ್ರೆ ಸೆರಗಲ್ಲಿ ಕೆಂಡನ ಕಟ್ಕೊಂಡು ಎಷ್ಟು ದಿನ ಅಂತ ನಾವು ಹಿಂಗೆ ಸುತ್ತಾಡೋಕ್ಕಾಗುತ್ತೆ, ಅವಳೇನಾದರೂ ಇಲ್ಲೇ ಇದ್ದರೆ ನಮ್ಮ ತಿಥಿ ಆಗುತ್ತೆ ಅಷ್ಟೇ. ಆಲ್ರೆಡಿ ಇವಾಗ ಅಮ್ಮಮ್ಮನಿಗೆ ಬ್ಲಡ್ ಕೊಟ್ಟು ತುಂಬ ಹತ್ರ ಆಗಿದ್ದಾಳೆ, ಇನ್ನು ನನ್ನ ಮಗಳಿಗೆ ಇಂಥ ಅನ್ಯಾಯ ಅಂತ ಗೊತ್ತಾದರೆ ಅಮ್ಮ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇದ್ರೆ ಪಾರಿಜಾತನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಪಾರಿಜಾತ ನನಗೆಲ್ಲ ಗೊತ್ತಾಗುತ್ತೆ, ಕರಳು ಸಂಬಂಧ ಅಷ್ಟು ಸುಲಭವಾಗಿ ಬಿಡಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ ಏನು ಗೊತ್ತಾ ಗ್ರಾನಿ, ಮಮ್ಮನಿಗೂ ಹಾಗೆ ಡ್ಯಾಡ್ಗೂ ಇವಾಗ ಶಾರದ ಮೇಲೆ ಕೋಪ ಇರ್ಬೋದು, ಆದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬ ಸ್ವಲ್ಪ ಟೈಮ್ ಕೊಟ್ಟರೆ ಅಷ್ಟೇ ಸಾಕು. ಅಕಸ್ಮಾತ್ ಶಾರದಾ ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ಅವಳನ್ನ ಒಪ್ಕೊಂಡು ಈ ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ಏನು ಮಾಡೋದು ಅಂತ ಅಂದಾಗ ಪಾರಿಜಾತನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನು ಹೇಳೋದು ಕರೆಕ್ಟ್ ಆಗಿದೆ, ಅವಳು ಈ ಮನೇಲೇ ಇದ್ದರೆ ಮತ್ತೆ ಎಲ್ಲರೂ ಸಹ ಶಾರದಾ ಶಾರದಾ ಅಂತ ಅವಳಿಂದೆ ಸುತ್ತಾ ಇರ್ತಾರೆ ಅಂತ ಅಂದಾಗ, ನೋ ಇದು ಖಂಡಿತ ಆಗಬಾರ್ದು, ಅವಳಿಗೆ ಏನಾದರೂ ಒಂದು ಗತಿ ಮಾಡಲೇಬೇಕು, ನೀವೇ ಏನಾದರೂ ಒಂದು ಡಿಸಿಷನ್ ತೊಗೊಂಡು ಅವಳಿಗೊಂದು ಗತಿ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಏನು ಮಾಡ್ಬೋದು, ಅವಳಿಗೆ ಯಾವ ರೀತಿ ನಾವು ತೊಂದರೆ ಕೊಡ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ನಾವೇನಾದರೂ ಪ್ಲ್ಯಾನ್ ಮಾಡಿದರೆ ಯಾವ ರೀತಿ ಇರಬೇಕು ಅಂತ ಅಂದರೆ, ಈ ಮನೆಯವರೇ ಕತ್ತಿಡ್ದವಳನ್ನ ಆಚೆ ದಬ್ಬಬೇಕು, ಆ ರೀತಿ ಅವಳನ್ನ ಯಾವುದ್ರಲ್ಲಾದರೂ ಸಿಕ್ಕಾಕಿಸ್ಬೇಕು ಅಂತ ಅನ್ಬೇಕಾದ್ರೆ ಕರೆಕ್ಟ್ ನೀನು ಹೇಳ್ತಾ ಇರೋದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ತನ್ನ ಮಗಳು ದೀಪನ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಅಲ್ಲ ಪುಟಾಣಿ, ನನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಈ ರೀತಿ ಎಲ್ಲ ಮಾತಾಡಬೇಡ, ಯಾವತ್ತೂ ನಿನ್ನ ಮನಸ್ಸನ್ನ ನಾನು ನೋಯಿಸಲ್ಲ, ಇನ್ಯಾವತ್ತೂ ನನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ, ನೀನಿಲ್ಲ ಅಂತ ಅಂದರೆ ನನಗೆ ಬದುಕಕ್ಕಾಗಲ್ಲ ಅಂತ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ದೀಪು ಹೇಳ್ತಾ ಇರ್ತಾಳೆ, ನನ್ನ ಮೇಲೆ ಪ್ರೀತಿ ಇದ್ದರೆ ನಾನು ಹೇಳಿದ ಕೆಲಸನ ಮಾಡ್ತೀರಾ ಅಂತ ಅಂದಾಗ, ನೀನೇನು ಹೇಳಿದ್ರು ನಾನು ಮಾಡ್ತೀನಿ ಅಂತ ಶಾರದಾ ಹೇಳ್ತಾ ಇರಬೇಕಾದ್ರೆ, ಅಪ್ಪನ ಯಾವತ್ತೂ ಬೈಬಾರ್ದು, ನೀವು ಅಪ್ಪನ ಜೊತೆ ರಿಸೆಪ್ಷನ್ಗೆ ಒಪ್ಕೋಬೇಕು ಅಂತ ಅನ್ಬೇಕಾದ್ರೆ ಶಾರದನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಈ ಫ್ಯಾಮಿಲಿಲಿ ಯಾವ ರೀತಿ ಫೋಟೋ ಇದೆ ಅದೇ ರೀತಿ ನಾವು ಖುಷಿಯಾಗಿರಬೇಕು, ಅಪ್ಪನ ಜೊತೆ ಜಗಳ ಆಡಬಾರ್ದು ಅಂತ ಅಂದಾಗ ಅನುಸೂಯನು ಸಹ ಹೇಳ್ತಾ ಇರ್ತಾಳೆ, ಹೌದು ಮಗುಗೋಸ್ಕರನಾದರೂ ನೀನು ರಿಸೆಪ್ಷನ್ಗೆ ಒಪ್ಕೊಳ್ಳೆ ಶಾರದಾ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಆರ್ತಿನೂ ಸಹ ಅದಕ್ಕೆ ಒಪ್ಕೊಳ್ಳಿ ಅಂತ ಅಂದಾಗ ಶಾರದವರೇ ನನಗೋಸ್ಕರ ಒಪ್ಕೋಬೇಡಿ, ದೀಪಕ್ಕೋಸ್ಕರ ಒಪ್ಕೊಳ್ಳಿ ಅಂತ ಸಿದ್ದುನು ರಿಕ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ ಸರಿ ಅಂತ ಹೇಳಿದಾಗ ಎಲ್ಲರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಇನ್ನೊಂದು ಕಡೆ ಸಿದ್ದು ಕೇಳ್ತಾ ಇರ್ತಾನೆ, ಪುಟ್ಟ ನಿನಗೆ ತುಂಬ ಖುಷಿ ಆಯ್ತಾ ಹ್ಯಾಪಿನಾ ಅಂತ ಅನ್ಬೇಕಾದ್ರೆ, ಹ್ಞೂ ಅಪ್ಪ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬೇಕಾದ್ರೆ, ಯಾವಾಗಲೂ ನೀನು ಖುಷಿ ಖುಷಿಯಾಗಿರು ಅಂತ ಅವನು ಸಹ ಮುದ್ದು ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಇನ್ನೇನಕ್ಕೆ ತಡ ಮಾಡೋದು, ಚೌಟ್ರಿ ನಾನು ಬುಕ್ ಮಾಡಿ ಬರ್ತೀನಿ, ಇನ್ವಿಟೇಷನ್ ಕಾರ್ಡ ಎಲ್ಲರಿಗೂ ಸಹ ವಾಟ್ಸಪ್ ಮಾಡೋದನ್ನ ಹತ್ರದವ್ರಿಗೆ ಕೊಟ್ಟು ಬರೋಣ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅನಸೂಯ ಕೊಡು ಅದೇನು ಡ್ರಾಯಿಂಗ್ ಮಾಡಿದಾಳೆ ನೋಡ್ತೀನಿ ಅಂತ ಅಂದ್ಬಿಟ್ಟು ದೀಪು ಮಾಡಿರೋ ಡ್ರಾಯಿಂಗ್ ನೋಡಿ ತುಂಬ ಖುಷಿ ಪಡ್ತಾ ಇದ್ರೆ ಈ ಕಡೆ ದೀಪು ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ತಾತ ರೂಮಲ್ಲಿ ಕುತ್ಕೊಂಡು ಬುಕ್ಸ್ ಓದ್ತಾ ಇರಬೇಕಾದ್ರೆ ಅಲ್ಲಿಗೆ ಜ್ಯೋತಿಕಾ ಬರ್ತಾಳೆ. ತಾತ ಅಂತ ಕರೆದಾಗ ಏನಮ್ಮ ಏನಾದರೂ ಬೇಕಿತ್ತ ಅಂತ ಅಂದಾಗ, ನಿಮ್ಮ ತೊಡೆ ಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳ ಅಂತ ಅಂದಾಗ, ಅದನ್ನು ಕೇಳಬೇಕಲ್ಲ ಬಾ ಮಲ್ಕೋ ಅಂತ ಅಂದಾಗ ಜ್ಯೋತಿಕಾ ಹೋಗಿ ಮಲ್ಕೋತಾಳೆ. ಮಲ್ಕೊಂಡು ಹೇಳ್ತಾ ಇರ್ತಾಳೆ, ತಾತ ನಾನು ಚಿಕ್ಕ ವಯಸ್ಸಿನಲ್ಲಿ ಇದ್ದನ ಅದೇ ರೀತಿ ಚಿಕ್ಕೋಳಾಗಿದ್ದರೆ ಎಷ್ಟೋ ಚೆನ್ನಾಗಿತ್ತು, ಮತ್ತೆ ಏನಾದರೂ ಆ ಲೈಫ್ ಸಿಗುತ್ತೆ ಅಂತಂದರೆ ನಾನು ಪುನಃ ಚಿಕ್ಕೋಳಾಗ್ಬಿಡ್ತೀನಿ, ಯಾಕೆ ಅಂತ ಅಂದರೆ ಊರು ತುಂಬ ನನ್ನನ್ನು ಹೆಗ್ಲ ಮೇಲೆ ಕೂರಿಸ್ಕೊಂಡು ಓಡಾಡಿಸ್ತಿದ್ರಿ, ಅಲ್ಲಿ ನೋಡು ಗಿಳಿ ಇಲ್ಲಿ ನೋಡು ಕೋಗಿಲೆ ಅಂತ ಬಣ್ಣ ಬಣ್ಣದನ್ನು ಚಿತ್ರ ಎಲ್ಲ ನನ್ನ ಮನಸ್ಸಲ್ಲಿ ತುಂಬ್ತಾ ಇದ್ರಿ. ಹಾಗೆ ಚಿಕ್ಕ ವಯಸ್ಸಿನಲ್ಲಿ ನನ್ನನ್ನು ಕೂಸುಮರಿ ಮಾಡ್ಕೊಂಡು ಕೂರಿಸ್ಕೊಂಡು ಹೋಗ್ತಾ ಇದ್ರಲ್ಲ, ಅವಾಗ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೇನು ಬೇಕು ಅಂತ ನಾನು ಕೇಳೋಕ್ಕೂ ಮುಂಚೆ ಅದನ್ನೆಲ್ಲ ನೀವು ನನಗೆ ತಂದ್ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದಮ್ಮ ಚಿಕ್ಕ ವಯಸ್ಸಿನಲ್ಲಿ ಸಹ ನಿನ್ನನ್ನು ನಾನು ತುಂಬ ಹಚ್ಕೊಬಿಟ್ಟಿದ್ದೀನಿ, ಆದರೆ ಕಾಲ ಅನ್ನೋದು ನಮ್ಮ ಮಾತು ಕೇಳಲ್ಲ, ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ಇವಾಗ ನೀನೇ ನೋಡು ಎಷ್ಟು ಬೆಳೆದು ದೊಡ್ಡೋಳಾಗ್ಬಿಟ್ಟಿದೀಯಾ, ಅವಾಗ ನನ್ನ ತೋಳು ತುಂಬ ಗಟ್ಟಿಯಾಗಿದ್ವಿ, ಆದರೆ ಇವಾಗ ನಿಮ್ಮ ತಾತ ಸೋತೋಗ್ಬಿಟ್ಟಿದ್ದೇನಮ್ಮ ಅಂತ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಇವಾಗ ನನ್ನ ಕೈಲಿ ಕೊಡ್ಸೋಕ್ಕಾಗಲ್ಲ ಅಂತ ಏನಿಲ್ಲಮ್ಮ, ಏನೇ ಕೇಳಿದ್ರು ಕೊಡ್ಸೋ ಶಕ್ತಿನೂ ಸಹ ನನಗಿದೆ, ಆ ಭಗವಂತ ಎಲ್ಲ ಕೊಟ್ಟಿದ್ದೇನೆ, ನಿನಗೇನು ಬೇಕು ಕೇಳು ಅಂತ ಕೇಳ್ತಾ ಇರ್ತಾನೆ. ನಾನು ಕೇಳಿದ್ದು ಒಂದೇ ಸಿದ್ದುನ, ಆದರೆ ನಿಮ್ಮ ಕೈಲಿ ಅದನ್ನು ಕೊಡೋಕ್ಕಾಗ್ಲಿಲ್ವಲ್ಲ ಅಂತ ಅಂದಾಗ ತಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಅಲ್ಲ ತಾತ, ನಾನು ಚಿಕ್ಕ ವಯಸ್ಸಿಂದಲೂ ಅವನನ್ನ ತುಂಬ ಪ್ರೀತಿ ಮಾಡಿದೆ, ಆದರೆ ಆ ಶಾರದಾ ಬಂದ್ಲು, ಅವಳು ಎಲ್ಲಿದ್ಲೋ ಗೊತ್ತಿಲ್ಲ, ಗುತ್ತು ಗುರು ಏನು ಇಲ್ಲದೆ ಸಹ ಈ ಮನೆಗೆ ಬಂದು ಸೇರ್ಕೊಂಡ್ಲು. ಹಾಗೆ ಮನೆಯವ್ರ ಪ್ರೀತಿ ಎಲ್ಲನೂ ಸಹ ಗಳಿಸ್ಕೊಂಡ್ಲು. ಜೊತೆಗೆ ಸಿದ್ದುನು ಸಹ ಮದುವೆ ಆದ್ಲು. ಹಾಗಾದ್ರೆ ಈ ಮನೇಲಿ ರಾಣಿ ಥರ ಮೆರಿತಿದ್ದಾಳೆ, ಹಾಗಾದ್ರೆ ನಾನು ಏನಾಗಬೇಕು ಮನೆಗೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಏನು ಇಲ್ದಲೆ ಆಶ್ರಯ ಕೇಳ್ಕೊಂಡು ಬಂದ ಅವಳಿಗೆ ಗಂಡನ ಪ್ರೀತಿ, ಆಸ್ತಿ ಪಾಸ್ತಿ ಎಲ್ಲದೂ ಸಿಕ್ತು. ಆದರೆ ನನಗೇನು ಸಿಕ್ತು? ನಾನು ಯಾರ್ದೋ ಮನೆಗೆ ಹೋಗಿ ಯಾರನ್ನೋ ಮದುವೆ ಆಗಿ ಅಲ್ಲಿ ನಾನು ಇರಬೇಕಲ್ವಾ, ಸೊಸೆಯಾಗಿ ಬಾಳ್ಬೇಕಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಅವ್ರು ಕೊಡೋ ಕಾಸಲ್ಲಿ ನಾನು ಬದುಕಬೇಕಾ ತಾತ, ಅವ್ರ ಹಂಗಲ್ಲಿ ನಾನು ಇರಬೇಕಾ? ಚಿಕ್ಕ ವಯಸ್ಸಿನಿಂದಲೂ ಸಿದ್ದುನ ನಿನ್ನ ಗಂಡ ಅಂತ ಹೇಳಿ ಹೇಳಿ ಇಲ್ದದ್ದ ಆಸೆ ಎಲ್ಲ ನನಗೆ ಹುಟ್ಟಿಸ್ಬಿಟ್ರಿ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನೀನು ಈ ಥರ ಕಣ್ಣೀರು ಹಾಕ್ಬೇಡ ಜ್ಯೋತಿಕಾ, ನಿನಗೇನು ಕಮ್ಮಿ ಆಗಿದೆ? ಸಿದ್ದು ಇಲ್ಲದ್ರೇನು ಅವನಿಗಿನ್ನ ಹತ್ತು ಪಟ್ಟು ಗುಣ ಇರೋ ಹುಡುಗನ ನಾನು ತಂದು ನಿನಗೆ ಮದುವೆ ಮಾಡ್ತೀನಿ ಅಂತ ಅಂದಾಗ, ಹೌದು ತಾತ, ನನಗೇನು ಕಡಿಮೆ ಇಲ್ಲ. ಅದಕ್ಕೆ ತಾನೇ ಸಿದ್ದು ಶಾರದನ ಮದುವೆ ಆಗಿದ್ದು. ಶಾರದಾ ಮತ್ತು ಸಿದ್ದು ಈ ಮನೇಲಿ ರಾಣಿ ಮಹಾರಾಜನ ಥರ ಮೆರಿತಾ ಇರ್ತಾರೆ. ನಾನು ಅವ್ರ ದಾಸಿಯಾಗಿರ್ತೀನಿ ಅಂತ ಅಂದಾಗ, ಬಿಡ್ತು ಅನ್ನೋ ಆ ರೀತಿ ಎಲ್ಲ ಮಾತಾಡಬೇಡ ಅಂತ ತಾತ ಜ್ಯೋತಿಕ ಬಾಯಿನ ಮುಚ್ಚುತ್ತಾ ಇರ್ತಾರೆ. ಯಾವತ್ತೂ ಸಹ ದಾಸಿಯನ್ನ ಮಾತು ನಿನ್ನ ಬಾಯಿಂದ ಬರಬಾರ್ದು. ನೀನಾಗಲೇ ಹೇಳ್ದಲ್ಲ ಈ ಸಿದ್ದು ಅಂತ ಅನ್ನೋನು ಅವನು ಮೋಸಗಾರ, ಈ ಆಸ್ತಿ ಆಗಲಿ ಅಥವಾ ಅವನ ಹೆಂಡ್ತಿಗಾಗಲಿ ಒಂದು ಬಿಡುಕಾಸು ಸಹ ನಾನು ಕೊಡಲ್ಲ, ಈ ಶಿವನಾರಾಯಣ ಮೊಮ್ಮಗಳು ಏಕೈಕ ಮೊಮ್ಮಗಳು ನೀನು ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮೋಸ ಮಾಡ್ಕೊಂಡು ಬಂದಿದ್ದಾಳಲ್ಲ ಅವಳನ್ನ ಸೊಸೆ ಅಂತ ನಾವು ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ, ಈ ಆಸ್ತಿಲಿ ಬಿಡುಗಾಸು ನಾನು ಕೊಡಲ್ಲ ಅಂತ ಅನ್ಬೇಕಾದ್ರೆ ಈ ಆಸ್ತಿ ಕಂಪ್ನಿ ಎಲ್ಲನೂ ನನ್ನ ಹೆಸರಿಗೆ ಬರೀತೀರ ತಾತ ಅಂತ ಕೇಳಬೇಕಾದ್ರೆ ಖಂಡಿತ ಬರೀತಿದ್ದೀನಿ ಅಂತ ತಾತ ಹೇಳ್ತಾ ಇದ್ರು. ಇವಳಿಗಂತೂ ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇರುತ್ತೆ. ಖಂಡಿತ ಎಲ್ಲ ನಿನ್ನ ಹೆಸರಿಗೆ ಬರಿತೀನಿ, ಯೋಚನೆ ಮಾಡಬೇಡ ಅಂತ ಅಂದಾಗ ತಾತ ಅಂತ ಹಗ್ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಹಾಗೆ ನಾಟಕ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಕಡೆ ಆರ್ತಿ ಶಾರದನ ಕರ್ಕೊಂಡ್ಬಂದು ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ರಿಸೆಪ್ಷನ್ಗೆ ರೆಡಿ ಮಾಡ್ತಾ ಇರ್ತಾಳೆ. ಸ್ಯಾರಿ ಎಲ್ಲ ಹಾಕಿ ಒಡವೆ ಎಲ್ಲ ಹಾಕಿ ರೆಡಿ ಮಾಡಾದ್ಮೇಲೆ, ಅಯ್ಯೋ ಅದಕ್ಕೆ ನಾನು ಮರ್ತೇ ಬಿಟ್ಟಿದ್ದೆ, ನಾನು ಇಯರಿಂಗ್ ಹಾಕೋದು ಮರ್ತಿದ್ದೀನಿ, ಒಂದ್ಸಲ ಮಿರರಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ, ಬರ್ತೀನಿ ಅಂತ ಹೋಗ್ತಾ ಇರ್ಬೇಕಾದ್ರೆ ಶಾರದಾ ಇಲ್ಲೊಂದು ಪಿನ್ ಹಾಕಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆರ್ತಿ ಹೊರಟು ಹೋಗೇ ಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಸಡನ್ ಆಗಿ ಬಂದಾಗ, ಬಾ ಬೇಗ ಬೇಗ ಪಿನ್ ಹಾಕು ಅಂತ ಅಂದಾಗ ನನ್ನೇ ಕರಿತಿದ್ದಾರೆ ಅಂತ ಅಂದ್ಬಿಟ್ಟು ಬಂದು ಈ ಕಡೆ ಶಾರದಾ ಸ್ಯಾರಿಗೆ ಪಿನ್ ಹಾಕ್ತಾ ಇರ್ತಾನೆ. ಮಿಸ್ ಆಗಿ ಈ ಕಡೆ ಶಾರದಾ ಮಿರರಲ್ಲಿ ಸಿದ್ದುನ ನೋಡಿ ತುಂಬಾ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ನೀವ ಸರ್ ನಾನು ಆರ್ತಿಗೆ ಹೇಳಿದೆ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ, ಆರ್ತಿ ಕೆಲಸ ನಾನು ನಾನು ಮಾಡಿದ್ದೀನಿ ಅಂತ ಅಂದಾಗ ಏನು ಮಾತಾಡೋಕ್ಕಾಗದೆ ತಲೆ ತಗ್ಸಿ ನಿಂತ್ಕೊಬಿಡ್ತಾಳೆ. ಆದ್ರೂ ಶಾರದಾ ಅವರೇ ಈ ಸ್ಯಾರಿಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅಂದಾಗ ಸ್ವಲ್ಪ ಸ್ಮೈಲ್ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಶಾರದಾನ ನೋಡ್ಕೊಂಡು ತುಂಬಾ ಖುಷಿಯಿಂದ ಮತ್ತೆ ಹೇಳ್ತಾ ಇರ್ತಾನೆ, ಈ ರೀತಿ ನೀವು ಚೆನ್ನಾಗಿ ರೆಡಿಯಾಗಿ ನನ್ನ ಪಕ್ಕ ಕುತ್ಕೊಂಡ್ರೆ ಇನ್ನೊಂದ್ಸಲ ತಾಳಿ ಕಟ್ತೀನಿ ಅಂತ ಅನ್ಬೇಕಾದ್ರೆ, ಸರ್ ಪ್ಲೀಸ್ ಆ ರೀತಿ ಮಾತಾಡಬೇಡಿ, ನಾನು ರಿಸೆಪ್ಷನ್ಗೆ ಒಪ್ಕೊಂಡಿದ್ದೆ ದೀಪಗೋಸ್ಕರ, ಮತ್ತೆ ಮದುವೆ ವಿಷಯ ತೆಗಿಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಸರಿ ಆಯ್ತು ಬಿಡಿ, ಮುಖ ಯಾಕೆ ಇಷ್ಟಪ್ಪ ಮಾಡ್ಕೊಂಡಿದ್ದೀರಾ, ಸ್ವಲ್ಪ ಸ್ಮೈಲ್ ಮಾಡಿ, ತುಂಬ ಚೆನ್ನಾಗಿ ಕಾಣ್ತೀರಾ, ಇಲ್ಲ ಅಂತಂದರೆ ಬಲವಂತಾಗಿ ನಾನು ನಿಮ್ಮನ್ನು ಕಿಡ್ನಾಪ್ ಮಾಡ್ಕೊಬಂದು ರಿಸೆಪ್ಷನ್ ಮಾಡ್ಕೋತಿದ್ದೀನಿ ಅಂತ ಜನಗಳಂತಾರೆ, ಸ್ಮೈಲ್ ಮಾಡಿ ಅಂತ ಅನ್ಬೇಕಾದ್ರೆ ನಾನು ಇರೋದೇ ಹೀಗೆ ಅಂತ ಸುಮ್ಮನಾಗ್ಬಿಡ್ತಾಳೆ. ನಾನು ಫೋನಲ್ಲಿ ನಿಂತ ಹುಡುಕ್ತಾ ಇರಬೇಕಾದ್ರೆ ಸಿದ್ದು ಒಂದು ರೋಸ್ನ ತಗೊಂಡು ಇದನ್ನು ಎಲ್ಲಿಗೆ ಇಡೋಣ ಅಂತ ಕೇಳಬೇಕಾದ್ರೆ ಎಲ್ಲೇ ಇಡಬೇಕು ಅಂತ ಅನ್ಸುತ್ತೋ ಅಲ್ಲೇ ಇಡಿ ಅಂತ ಅಂದಾಗ ಇವನು ಬಂದು ತಲೆಗೆ ಹೂವನ್ನ ಮಾಡಿಸ್ತಾ ಇರ್ತಾನೆ. ಹಾಗೆ ತುಂಬ ಶಾಕಾಗಿ ನೋಡ್ತಿರ್ಬೇಕಾದ್ರೆ ನೀವೇ ಅಲ್ವಾ ಶಾರದವರೇ ಹೇಳಿದ್ದು ನಿಮಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ಇಡಿ ಅಂತ, ಅದಕ್ಕೆ ನಾನು ಇಲ್ಲಿರೋದು ಬದಲು ಈ ತಲೆಯಲ್ಲಿ ಇರಲಿ ಅಂತ ಇಟ್ಟೆ ಅಂತ ಅನ್ಬೇಕಾದ್ರೆ ಮಾತಾಡದೆ ತುಂಬ ಆಶ್ಚರ್ಯದಿಂದ ಶಾರದಾ ಸಿದ್ದು ಮುಖನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಹಾಗೆ ಸಿದ್ದು ಅಲ್ಲಿಂದ ಹೊರಟು ಹೋಗ್ತಾ ಇದ್ರೆ ಶಾರದಾ ಮಾತ್ರ ಒಳೊಳಗೆ ತುಂಬ ಸ್ಮೈಲ್ ಮಾಡ್ಕೊಂಡು ಮಿರರ್ ನೋಡ್ಕೊಂಡು ನಿಂತ್ಕೋತಾಳೆ. ಇನ್ನೊಂದು ಕಡೆ ಜ್ಯೋತಿಕನು ಸಹ ತುಂಬ ಚೆನ್ನಾಗಿ ರೆಡಿ ಆಗ್ತಿರ್ಬೇಕಾದ್ರೆ ಅಲ್ಲಿ ಪಾರಿಜಾತ ಬಂದ್ಬಿಟ್ಟು, ಏನ್ ಗೋಲ್ಡಿ ಇಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ಯಾ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಅನ್ಬೇಕಾದ್ರೆ ಇವತ್ತು ರಿಸೆಪ್ಷನ್ ಅಲ್ವಾ ಅದಕ್ಕೆ ರೆಡಿ ಆಗ್ತಿದ್ದೀನಿ ಅಂತ ಹೇಳ್ಬೇಕಾದ್ರೆ, ಅಲ್ಲ ನೀನು ರಿಸೆಪ್ಷನ್ಗೆ ಹೋಗ್ತಿದ್ಯಾ, ನೋಡಿದ್ರೆ ನಾನು ಹೋಗಲ್ಲ ಹಾಗೆ ಹೀಗೆ ಅಂತ ಕೂಗಾಡ್ತಿದ್ಯಲ್ಲ, ಈಗ ಯಾಕೆ ಹೊರಟಿದ್ಯಾ ಅಂತ ಅನ್ಬೇಕಾದ್ರೆ ನಾನು ಅವರಿಗೆ ವಿಶ್ ಮಾಡೋಕ್ಕೆ ಅಂತ ಹೋಗ್ತಾ ಇಲ್ಲ, ಅಲ್ಲಿ ಬಂದಿರೋ ಜನಗಳೆಲ್ಲ ಅವ್ರನ್ನ ನೋಡಿ ಇನ್ಸಲ್ಟ್ ಆಗಬೇಕು, ಆ ರೀತಿ ನಾನು ಇನ್ಸಲ್ಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬಂದಿರೋರೆಲ್ಲರೂ ಸಹ ಇಷ್ಟು ಬ್ಯೂಟಿಫುಲ್ ಆಗಿರೋ ಜೊತೆಗೇನ ಬಿಟ್ಟು ಶಾರದನಿಗೆ ಮದುವೆ ಆದ ಅಂತ ಎಲ್ಲರೂ ಕ್ವಶನ್ ಮಾಡಬೇಕು ಅಂತ ಅಂದಾಗ ಅಂದರೆ ಏನರ್ಥ ಅಂತ ಪಾರಿಜಾತ ಕೇಳಬೇಕಾದ್ರೆ, ಅಲ್ಲ ಮದುವೆ ಮನೇಲಿ ನನಗೆ ಎಷ್ಟು ಅವಮಾನ ಮಾಡ್ದ, ಎಲ್ಲ ಶಾಸ್ತ್ರಗಳನ್ನು ನನ್ನ ಜೊತೆ ಮಾಡಿಸ್ಕೊಂಡು ತಾಳಿ ಮಾತ್ರ ಅವಳಿಗೆ ಕಟ್ತಾ, ಅದಕ್ಕೆ ಬಡ್ಡಿ ಸಮೇತ ಅದನ್ನೆಲ್ಲ ತೀರಿಸ್ಕೊಳ್ಳೋಕೆ ಇವತ್ತು ಅವನಿಗೆ ಮುಹೂರ್ತ ಇಟ್ಟಿದ್ದೀನಿ ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಶಾರದಾ ಈ ಮನೆ ಮಗಳು ಅಂತ ಗೊತ್ತಾದ್ಮೇಲಂತೂ ನನ್ನ ಕೈಲಿ ಸುಮ್ಮನೆ ಇರೋಕ್ಕಾಗಲ್ಲ, ಒಂದ್ ವೇಳೆ ಈ ಮನೆಯವ್ರಿಗೆ ಏನಾದರೂ ಶಾರದಾನೇ ನಿಜವಾದ ಮಗಳು ಅಂತ ಗೊತ್ತಾದ್ರೆ ಈ ನಡೆದಿರೋ ಮದುವೆ ಮೇಲೆ ಕೋಪನೇ ಇರಲ್ಲ, ದೇವ್ರನ್ನೇ ಇದನ್ನೆಲ್ಲ ಮಾಡಿಸಿದಾನೆ ಅಂತ ಪ್ರವಚನ ಶುರು ಮಾಡ್ಕೋತಾರೆ. ಅದಕ್ಕೋಸ್ಕರ ಆ ರೀತಿ ಆಗ್ಬಾರ್ದು ಅಂತ ಅಂದ್ರೆ ನಾನಿವಾಗ ರಿಸೆಪ್ಷನ್ಗೆ ಹೋಗ್ಲೇಬೇಕು, ಇದೇ ಸರಿಯಾದ ಸಮಯ ಗ್ರಾನಿ ಅಂತ ಅನ್ಬೇಕಾದ್ರೆ ಗೋಲ್ಡಿ ಯಾಕೋ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ನೀನು ಹೋಗೋ ದಾರಿ ಸರಿ ಇಲ್ಲ ಅಂತ ಅನ್ನಿಸ್ತಿದೆ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪಾಲಾಕ್ಷ ಕಾಲ್ ಮಾಡ್ತಾ ಇರ್ತಾನೆ. ಮಗಳೇ ಏನು ಹೇಳಿದ್ದೆಲ್ಲ ಏನು ವಿಶೇಷ ಅಂತ ಅನ್ಬೇಕಾದ್ರೆ ನಾನೊಂದು ಕೆಲಸ ಹೇಳಿದ್ನಲ್ಲ ಅದು ಆಯ್ತಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮಗಳೇ ನೀನು ಹೇಗೆ ಹೇಳಿದ್ಯೋ ಅದೇ ರೀತಿ ಮಾಡಿದ್ದೀನಿ, ನೀನು ಹಾಕೋ ಬಾಂಬು ಖಂಡಿತ ಸಿಡದೆ ಸಿಡುತ್ತೆ, ಪೊಲೀಸ್ ಕೈಗೆ ಅವರಿಬ್ಬರು ಸಹ ಸಿಕ್ಕಾಕೊಂಡೇ ಹಾಕೋತಾರೆ ಅಂತ ಅಂದಾಗ ಗುಡ್ಡಪ್ಪ ನೀವು ಸಹ ರಿಸೆಪ್ಷನ್ ಹಾಲಿಗೆ ಬನ್ನಿ, ನಾನೀಗ ಮನೆಯಿಂದ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಪಾರಿಜಾತ ಹೇಳ್ತಾ ಇರ್ತಾಳೆ, ನೀವಿಬ್ಬರು ಸೇರ್ಕೊಂಡು ಪ್ಲಾನ್ ಮಾಡಿದ್ದೀರಾ ಅಪ್ಪ ಮಗಳು ಅಂದಾಗ ಸರ್ಪ್ರೈಸ್ let's go, ಅಲ್ಲಿ ಏನು ನಡೀತೈತೆ ಅಂತ ನೀವೇ ಕಣ್ಣಾರೆ ನೋಡಿರಂತೆ ಬನ್ನಿ ಅಂತ ಅಂತ ಹೇಳ್ತಾ ನಗಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.